ಅಣ್ಣ, ಆ ದೇವರ ದಯದಿಂದ ನೀ ನನಗೆ ಆಸರೆಯಾಗಿದ್ಯಾ. ಒಂದು ವೇಳೆ ನೀನೇನಾದ್ರೂ ನನ್ನ ಕೈ ಹಿಡಿಯದಿದ್ರೆ ನಾನು ಯಾವ್ದಾದ್ರೂ ಕೆರೆನೋ ಬಾವಿನೋ ಬೀಳ್ಬೇಕಾಗಿತ್ತು.
ತಂಗಿ ಮಲಗಮ್ಮ, ಮಲಗೋ ಮುಂಚೆ ಊಟನಾದ್ರೂ ಮಾಡು. ತೆಗೆದುಕೊಂಬ ಈ ಬ್ರೆಡನ್ನು. ಓ ತಂಗಿ, ಪೊಲೀಸರು ಇತ್ತ ಕಡೆನೇ ಬರ್ತಿದ್ದಾರೆ, ಯಾವ ಕಾರಣಕ್ಕೆ ಗೊತ್ತಿಲ್ಲಮ್ಮ.
ರಮೇಶ್, ಇವರ ಅರೆಸ್ಟ್.
ಸರ್, ಯಾವ ಕಾರಣಕ್ಕೆ ಸಾಹೇಬ್ರೆ?
ಏನಲ್ಲ, ನೀನೇ ನಿನ್ನ ತಮ್ಮನ ಕೊಲೆ ಮಾಡಿದಕ್ಕೆ ಶ್ರೀಮಂತರ ಮನೆಯಿಂದ ಜಗದೀಶನ ಹೆಂಡತಿಯನ್ನು ಕಿತಾಪತಿ ಮಾಡಿದಕ್ಕೆ ನಿನ್ನನ್ನು ಅರೆಸ್ಟ್ ಮಾಡಲಾಗಿದೆ. ಎಳೆದುಕೊಂಡು ನಡೆಯದೆ ನಾನು.
ಸಾಹೇಬ್ರೆ, ಸಾಹೇಬ್ರೆ, ಏನ್ ಮಾತಾಡ್ತಿದ್ದೀರಾ? ನಮ್ಮ ಮಾವನವರೇ ಮನೆಯಿಂದ ಹೊರ ಹಾಕಿದ್ದಾರೆ. ನಮ್ಮ ಅಣ್ಣನ ಕೊಲೆ ರಮೇಶ್ ಅಣ್ಣ ಮಾಡಿಲ್ಲ. ದಯವಿಟ್ಟು ನನ್ನ ಮಾತನ್ನು ನಂಬಿ. ನಿಮ್ಮ ಕೈ ಮುಗಿತೀನಿ, ಅರೆಸ್ಟ್ ಮಾಡಬೇಡಿ.
ನೋಡಿ, ನೀವೇನು ಹೇಳಿದ್ದರು ಸ್ಟೇಷನ್ಗೆ ಬಂದು ಹೇಳಿ.
ಇಲ್ಲ ಸರ್, ಯಾವ ಕೊಲೆ ಮಾಡಿಲ್ಲ. ನನ್ನ ತಂಗಿಯನ್ನು ನೋಡು, ಗರಿಬಿಡಿ. ನಾವ್ ಯಾವ ಕೊಲೆ ಮಾಡಿಲ್ಲ ಸಾಹೇಬ್ರೆ, ಯಾವ ಕೊಲೆ ಮಾಡಿಲ್ಲ.
ರಮೇಶ್, ಸುಮ್ಮನೆ ನಡೆ, ಕೋರ್ಟ್ ಇದೆ, ಅಲ್ಲಿ ಬಂದು ನೀ ನ್ಯಾಯ ಕೇಳು, ಕೋರ್ಟ್ ತೀರ್ಮಾನ ಕೊಡುತ್ತೆ. ರಮೇಶ್,
ಸರ್, ಎಲ್ಲಿದೆ ಸರ್ ನ್ಯಾಯ? ನ್ಯಾಯದ ಮೇಲೆ ಅನ್ಯಾಯ ಹತ್ತಿ ಕೇಕೆ ಹಾಕಿ ನಗುತ್ತಿರುವಾಗ ನೀವು ನನ್ನನ್ನು ಎಳೆದುಕೊಂಡು ಹೋದರೆ ನನಗೆ ನ್ಯಾಯ ಸಿಗೋದಿಲ್ಲ. ಆ ನಮ್ಮ ಮನೆ ಮುರುಕ ಮಾಡಿದ ಸುಳೆ ಮಕ್ಕಳನ್ನು ಮುಗಿಸಾಗಲೇ ನನ್ನ ಮನೆಗೆ ಶಾಂತಿ. ಹಾಗೆ ನನ್ನ ತಮ್ಮನ ಬಾಳಿನಲ್ಲಿ ಕಾಲಿಟ್ಟ ಹೆಮ್ಮಾರಿಯನ್ನು ಒಂದ್ ಗತಿ ಕಾಣಿಸಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ಕೋರ್ಟಕ್ಕೆ ಎಳೆದುಕೊಂಡು ನಡೆಯಲಿ ಬೋಳಿ ಮಗನನ್ನು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಂತ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಹೇ ದೇವರೇ, ನಿನಗಿನ್ನೂ ಕಾಡುದು ಬಿಟ್ಟಿಲ್ವೇನಪ್ಪ? ನನ್ನನ್ನು ಯಾಕೆ ಉಳಿಸಿದ್ಯಾ? ನನ್ನನ್ನು ಯಾವ್ದಾದ್ರು ಶಿಕ್ಷೆಗೆ ಗುರಿ ಮಾಡಿ ನನ್ನ ಪ್ರಾಣವನ್ನು ತೆಗೆದುಕೊಪ್ಪ.
ಹೋ ಹೋ ಸವಿತಾ, ಬಡವರ ಮನೆಯಲ್ಲಿ ಬೆಳೆದು ಶ್ರೀಮಂತರ ಸೊಸೆಯೆನಿಸಿಕೊಂಡ ಸತಿ ಸಾವಿತ್ರಿ, ದೇವರಲ್ಲಿ ಸಾವಿನ ಬಗ್ಗೆ ಬೇಡುವುದೆಂದರೆ ನನಗೆ ಅಯ್ಯೋ ಎನಿಸ್ತಾ ಇದೆ.
ಎಲ್ಲೋ ನೀಚ, ಇಲ್ಲಿಗೆ ಬಂದಿಯೋ ಪಾಪಿ.
ಸವಿತಾ, ಅಂದು ನೀನು ನನ್ನ ಕಬಾಡಿಗೆ ಕೊಟ್ಟ ಏಟಿನ ಎಂದು ಬಟ್ಟಿ ಸಮೇತ ಕೊಡಬೇಕೆಂದು ಬಂದಿದ್ದೇನೆ. ಸವಿತಾ, ಹಕ್ಕಿ ಇದ್ದ ಕಡೆ ಬೇಟೆಗಾರ ಬರಲೇಬೇಕಲ್ಲ.
ಅಷ್ಟೊಂದು ಸುಲಭ ಅಲ್ಲ ನಿನ್ನ ಆಸೆ ತೀರುವುದಕ್ಕೆ. ನೋಡು, ನಾನೀಗ ಗರ್ಭಿಣಿ ಹೆಣ್ಣು, ದಯವಿಟ್ಟು ಇಲ್ಲಿಂದ ಹೊರಟೋಗು.
ಗರ್ಭಿಣಿ ಗರ್ಭಿಣಿ ಎಂದು ತಿಳಿದು ಬಂದಿದ್ದಾನೆ ಈ ದಂಡರಾಜ. ಸವಿತಾ, ಅಂದು ನೀನು ನನ್ನ ಕೆನ್ನಿಗೆ ಕೊಟ್ಟ ಬಹುಮಾನ ಎಂದು ನನ್ನ ಹೃದಯದಲ್ಲಿ ಪ್ರಳಯಿಸುತ್ತದೆ. ಅದನ್ನು ನಂಬಬೇಕಾದರೆ ನಿನ್ನ ಗರ್ಭ ತುಂಬಿದ ಗುಡಿಗೆ ನಾನೇ ಪೂಜಾರಿಯಾಗಲೇಬೇಕು. ಸವಿತಾ, ನೀನು ಬೇಡ ಬೇಡ ಎಂದರು ಬಿಡುವನಲ್ಲ ಈ ದಂಡರಾಜ.
ನೋಡು, ನಿನ್ನ ಬಹುಮಾನಕ್ಕೆ ಆಸೆ ಪಡುವಳಲ್ಲ ಈ ಹೆಣ್ಣು. ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ, ಮೊದಲು ಇಲ್ಲಿಂದ ಹೊರಟೋಗು.
ಹೊರಟು ಹೋಗೋದಕ್ಕೆ ಬಂದಿಲ್ಲ ಸವಿತಾ, ನಿನ್ನ ಜೊತೆ ಪ್ರೇಮದ ಆಟವನ್ನು ಆಡೋದಕ್ಕೆ.
ಎಲ್ಲೋ ನೀಚ, ಒಂದು ಹೆಣ್ಣು ಗರ್ಭಿಣಿ ಅಂತ ಗೋಗರೆದು ಮಾತನಾಡಿದ್ರು ಕೂಡ ಅವಳ ಮೇಲೆ ಕನಿಕರವಿಲ್ವೇನೋ ನಿನಗೆ? ನಿನಗೆ ಯಾರು ಅಕ್ಕ ತಂಗಿರಿಲ್ವೇನೋ? ಪಾಪಿ.
ಅಕ್ಕ ತಂಗಿಯರೇ ಸವಿತಾ, ಅಕ್ಕ ತಂಗಿಯರನ್ನು ಪುಟ ಎಂದು ಹರಿದು ಹಾಕಿ ನಿಂತಿದ್ದಾನೆ ಈ ಧನರಾಜ. ಸವಿತಾ, ಸುಮ್ಮನೆ ಹಠ ಮಾಡಬೇಡ. ಹ್ಮ್ ನನ್ನ ಪ್ರಾಣ ಹೋದರೂ ಸರಿ, ನಿನ್ನ ಶೀಲವನ್ನು ಕೆಡಿಸದೆ ಬಿಡುವನಲ್ಲ ನಾನು. ನನಗೆ ಕೋಪ ಬಂದರೆ ನಿನ್ನ ಅಣ್ಣನ ಕೊಲೆ ಮಾಡಿದ ಹಾಗೆ ನಿನ್ನ ಕೊಲೆಯಾದರೂ ಮಾಡಿ ನನ್ನ ದಾಹ ತೀರಿಸಿಕೊಳ್ಳುತ್ತೇನೆ.
ಎಲ್ಲೋ ಕಾಮದ ನಾಯಿ, ನೀನು ಮಾಡಿದ ಅನ್ಯಾಯ ಒಂದಾ ಎಲ್ಲ. ನನ್ನ ಸತೀಶಣ್ಣನ್ನು ಕೊಲೆ ಮಾಡಿ ರಮೇಶಣ್ಣ ಕೊಲೆ ಮಾಡಿದನಂತ ಅವನಿಗೆ ಅಪವಾದ ಹೊರಿಸಿ ಅವನಿಗೆ ಜೈಲಿಗೆ ಕಳಿಸಿದ್ಯಾ? ಎಲ್ಲೋ ನೀಚ, ಎಂತ ಪಾಪ ಕೆಲಸ ಮಾಡಿದೆಯಲ್ಲ, ಆ ದೇವರು ನಿನಗೆ ಸುಮ್ಮನೆ ಬಿಡುದಿಲ್ಲ.
ದೇವರು ದೇವರು ಗರ್ಭಗುಡಿಯಲ್ಲಿ ಕಣ್ಣು ಮುಚ್ಚಿಕೊಳ್ತಿದ್ದಾನೆ. ಸವಿತಾ, ಸುಮ್ಮನೆ ತಿರುವಬೇಡ ಪುರಾಣದ ಪುಟ, ಮತ್ತೆ ತಿರುವಿರೆ.
ನನ್ನ ಮದ ಮೈ ಏರುತ್ತದೆ ಬಾರೇ ಹೆಣ್ಣೆ.
ಲೇ ಸೋಳೆ ಮಗನೇ ಧನರಾಜ್, ಸವಿತಾ, ಏನು ಇದೆಯಲ್ಲ ಈ ಪರಿಸ್ಥಿತಿ? ಅಣ್ಣವೇರು?
ರೀ, ಈಗ ಬಂದ್ರ ಈಗ ಬಂದ್ರ ನೀವು ನೀವು ಟ್ರೈನಿಂಗ್ ಅಂತ ಹೋದ್ಮೇಲೆ ನಿಮ್ಮ ತಂದೆಯವರು ನಮ್ಮನ್ನು ಮನೆಯಿಂದ ಹೊರ ನೂಕಿದ್ರು. ಅಣ್ಣ ಮನೆಗೆ ಬಂದಿದ್ದ, ಆದ್ರೆ ಅವ್ರ ಕೈ ಹಿಡಿದು ನಾನು ಅಲ್ಲಿ ಇಲ್ಲಿ ಅದೆಷ್ಟು ಅಲಿದೆ ಗೊತ್ತಾ? ನಿಮ್ಮ ಸುಳಿವೇ ಕಾಣಲಿಲ್ಲ. ಈಗ ಸತೀಶನನ್ನು ಕೊಲೆ ಮಾಡಿ ಆ ಅಪವಾದವನ್ನು ನಮ್ಮ ರಮೇಶಣ್ಣನ ಮೇಲೆ ಹೊರಿಸಿ ಅವರಿಗೆ ಜೈಲಿಗೆ ಕೆಳೆದುಕೊಂಡು ಹೋಗಿದ್ದಾರೆ. ದಯವಿಟ್ಟು ಆ ನಮ್ಮ ಅಣ್ಣನನ್ನು ಕಾಪಾಡ್ರಿ, ನಮ್ಮ ಅಣ್ಣನನ್ನು ಬಿಡುಗಡೆ ಮಾಡ್ಕೊಂಡು ಬನ್ನಿ, ನಿಮ್ಮ ಕೈ ಮುಗಿತೀನಿ.
ಏನು ಹೇಳುತ್ತಿರುವೆ ಸವಿತಾ? ಎಂತ ದುರ್ಘಟನೆ ನಡೆದಿದೆ! ಸತೀಶನ ಕೊಲೆ ಐತೆ, ರಮೇಶನು ಜೈಲಿಗೆ ಹೋದನೆ. ಏನು ಹೇಳುತ್ತಿರುವೆ ನೀ ಇದೆಲ್ಲ? ಇರಲಿ, ನಾನು ರಮೇಶನನ್ನು ಬೇರೆ ಕೊಟ್ಟು ಬಿಡಿಸಿಕೊಂಡು ಬರುತ್ತೇನೆ. ನಡೆ, ಮನೆಗೆ ಹೋಗೋಣ ಸವಿತಾ.
ಈ ಮಾತು ಸತ್ಯವೇನ್ರಿ?
ಹೌದು ಸವಿತಾ.
ಆಯ್ತು ನಡಿ.